ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವು ತಂದೆಯ ಬಳಿ ರಿಫ್ರೆಶ್ ಆಗರು ಆಗಲು ಬರುತ್ತೀರಿ. ತಂದೆಯೊಂದಿಗೆ ಮಿಲನ ಮಾಡೋದರಿಂದ ಭಕ್ತಿ ಮಾರ್ಗದ ದಣಿವೆಲ್ಲವೂ ದೂರವಾಗ್ತದೆ. ಶಿವಭಗವಾನುವಾಚ. ತಂದೆ ತಿಳಿಸ್ತಾರೆ, ಜೊತೆಯಲ್ಲಿ ಈ ದಾದಾರವರೂ ತಿಳಿಯುತ್ತಾರೆ. ಏಕೆಂದರೆ ತಂದೆ ಇವರ ಮೂಲಕ ಕುಳಿತು ತಿಳಿಸಿಕೊಡ್ತಾರೆ. ಹೇಗೆ ನೀವು ತಿಳಿದುಕೊಳ್ಳುವಿರೋ ಅದೇ ರೀತಿ ಈ ದಾದಾರವರು ತಿಳಿದುಕೊಳ್ತಾರೆ. ಇವರಿಗೆ ಭಗವಂತನೆಂದು ಹೇಳಲಾಗುವುದಿಲ್ಲ. ಇದು ಭಗವಾನುವಾಚವಾಗಿದೆ. ತಂದೆ ಏನನ್ನು ತಿಳಿಸ್ತಾರೆ? ಮಕ್ಕಳೇ, ಆತ್ಮಾಭಿಮಾನಿ ಭವ. ಏಕೆಂದರೆ ತನ್ನನ್ನು ಆತ್ಮನೆಂದು ತಿಳಿಯ ತಿಳಿಯದ ಹೊರತು ಪರಮಪಿತ ಪರಮಾತ್ಮನನ್ನು ನೆನಪು ಮಾಡಲು ಸಾಧ್ಯವಿಲ್ಲ. ಏಕೆಂದರೆ ಈ ಸಮಯದಲ್ಲಿ ಎಲ್ಲ ಆತ್ಮಗಳು ಪತಿತರಾಗಿದ್ದಾರೆ. ಪತಿತರಿಗೆ ಮನುಷ್ಯರೆಂದು, ಪಾವನರಿಗೆ ದೇವತೆಗಳೆಂದು ಕರೆಯಲಾಗ್ತದೆ. ಇವು ಬಹಳ ಸಹಜವಾದ ತಿಳಿದುಕೊಳ್ಳುವ ಮತ್ತು ತಿಳಿಸುವ ಮಾತುಗಳಾಗಿವೆ. ಹೇ ಪತಿತರನ್ನು ಪಾವನ ಮಾಡುವ ತಂದೆಯೇ ಬನ್ನಿ ಎಂದು ಮನುಷ್ಯರೇ ಕರೀತಾರೆ. ಈ ರೀತಿ ದೇವಿ ದೇವತೆಗಳೆಂದೂ ಹೇಳೋದಿಲ್ಲ. ಪತಿತ ಪಾವನ ತಂದೆ ಪತಿತರ ಕರೆಯ ಮೇರೆಗೆ ಬರ್ತಾರೆ. ಆತ್ಮಗಳನ್ನು ಪಾವನ ಮಾಡಿ ಮತ್ತೆ ಹೊಸ ಪ್ರಪಂಚವನ್ನೂ ಸ್ಥಾಪನೆ ಮಾಡ್ತಾರೆ. ಆತ್ಮವೇ ತಂದೆಯನ್ನು ಕರೀತದೆ, ಶರೀರ ಕರೆಯೋದಿಲ್ಲ. ಪಾರಲೌಕಿಕ ತಂದೆ ಯಾರು ಸದಾ ಪಾವನರಾಗಿದ್ದಾರೆ ಅವರನ್ನೇ ಎಲ್ಲರೂ ನೆನಪು ಮಾಡ್ತಾರೆ. ಇದು ಹಳೆಯ ಪ್ರಪಂಚವಾಗಿದೆ. ತಂದೆ ಹೊಸ ಪ್ರಪಂಚವನ್ನಾಗಿ ಮಾಡ್ತಾರೆ. ಕೆಲವರಂತೂ ಈ ರೀತಿಯವರೂ ಇದ್ದಾರೆ, ನಮಗೆ ಇಲ್ಲಿಯೇ ಅಪಾರ ಸುಖವಿದೆ, ಹಣ ಸಂಪತ್ತು ಬಹಳಷ್ಟಿದೆ, ನಮಗೆ ಇದೇ ಸ್ವರ್ಗವೆಂದು ತಿಳಿತಾರೆ.
ಅವರು ನಿಮ್ಮ ಮಾತುಗಳನ್ನು ಹೇಗೆ ಒಪ್ಪುತ್ತಾರೆ? ಕಲಿಯುಗಿ ಪ್ರಪಂಚವನ್ನು ಸ್ವರ್ಗವೆಂದು ತಿಳಿಯುವುದು ಸಹ ಬುದ್ಧಿಹೀನತೆಯಾಗಿದೆ. ಎಷ್ಟೊಂದು ಶಿಥಿಲಾವಸ್ಥೆಯಾಗಿದೆ. ಆದರೂ ಸಹ ತಾವು ಸ್ವರ್ಗದಲ್ಲಿ ಕುಳಿತಿದ್ದೇವೆಂದು ಮನುಷ್ಯರು ತಿಳಿತಾರೆ. ಮಕ್ಕಳು ತಿಳಿಸದೇ ಇದ್ದರೆ ತಂದೆ ಹೇಳುತ್ತಾರಲ್ಲವೇ, ನೀವೇನು ಕಲ್ಲು ಬುದ್ಧಿಯವರೇ, ಅನ್ಯರಿಗೆ ತಿಳಿಸಲಾಗುವುದಿಲ್ಲವೇ? ಯಾವಾಗ ತಾನು ಪಾರಸ ಬುದ್ಧಿಯವರಾಗುವರೋ ಆಗ ಅನ್ಯರನ್ನೂ ಮಾಡುವರು. ಒಳ್ಳೆಯ ಪುರುಷಾರ್ಥ ಮಾಡಬೇಕು, ಇದರಲ್ಲಿ ನಾಚಿಕೆಯ ಮಾತಿಲ್ಲ. ಆದರೆ ಮನುಷ್ಯರ ಬುದ್ಧಿಯಲ್ಲಿ ಅರ್ಧಕಲ್ಪದ ಯಾವ ಉಲ್ಟಾ ಮತಗಳು ತುಂಬಿವೆಯೋ ಅವು ಬಹು ಬೇಗನೆ ಮರೆಯೋದಿಲ್ಲ. ಎಲ್ಲಿಯವರೆಗೆ ತಂದೆಯನ್ನು ಯಥಾರ್ಥವಾಗಿ ಅರಿತುಕೊಂಡಿಲ್ಲವೋ ಅಲ್ಲಿಯವರೆಗೆ ಆ ಶಕ್ತಿ ಬರಲು ಸಾಧ್ಯವಿಲ್ಲ. ತಂದೆ ತಿಳಿಸ್ತಾರೆ, ಈ ವೇದ ಶಾಸ್ತ್ರ ಇತ್ಯಾದಿಗಳಿಂದ ಮನುಷ್ಯರು ಏನೂ ಸುಧಾರಣೆ ಆಗೋದಿಲ್ಲ. ದಿನಪ್ರತಿದಿನ ಇನ್ನೂ ಕೆಡುತ್ತಲೇ ಬಂದಿದ್ದಾರೆ. ಸತೋಪ್ರಧಾನರಿಂದ ತಮೋಪ್ರಧಾನರೇ ಆಗಿದ್ದಾರೆ. ನಾವೇ ಸತೋಪ್ರಧಾನ ದೇವಿ ದೇವತೆಗಳಾಗಿದ್ದೆವು, ಹೇಗೆ ಕೆಳಗಿಳಿದಿದ್ದೇವೆ ಎಂಬ ಮಾತನ್ನು ಯಾರ ಬುದ್ಧಿಯಲ್ಲಿಯೂ ಬರೋದಿಲ್ಲ. ಮತ್ತು ಎಂಬತ್ನಾಲ್ಕು ಜನ್ಮಗಳ ಬದಲು ಎಂಬತ್ನಾಲ್ಕು ಲಕ್ಷ ಜನ್ಮಗಳೆಂದು ಹೇಳಿದ್ದಾರೆ. ಅಂದ ಮೇಲೆ ಅವರಿಗೆ ತಿಳಿಯೋದಾದರೂ ಹೇಗೆ? ತಂದೆಯ ವಿನಃ ಜ್ಞಾನದ ಬೆಳಕನ್ನು ಕೊಡುವವರು ಯಾರೂ ಇಲ್ಲ. ಎಲ್ಲರೂ ಇನ್ನೊಬ್ಬರ ಹಿಂದೆ ಅಲೆದಾಡಿ ಪೆಟ್ಟು ತಿನ್ನುತ್ತಿರುತ್ತಾರೆ. ಕೆಳಗೆ ಬೀಳ್ತಾ ಬೀಳ್ತಾ ಸುಸ್ತಾಗಿದ್ದಾರೆ. ಎಲ್ಲ ಶಕ್ತಿಗಳು ಸಮಾಪ್ತಿಯಾಗಿವೆ. ತಂದೆಯನ್ನು ಯಥಾರ್ಥವಾಗಿ ಅರಿತುಕೊಳ್ಳಲು ಬುದ್ಧಿಯಲ್ಲಿ ಆ ಶಕ್ತಿ ಇಲ್ಲ. ತಂದೆಯೇ ಬಂದು ಆ ಬುದ್ಧಿಯನ್ನು ತೆರೆಯುತ್ತಾರೆ. ಇದರಿಂದ ಎಷ್ಟೊಂದು ರಿಫ್ರೆಶ್ ಆಗ್ತಾರೆ. ಮಕ್ಕಳು ತಂದೆಯ ಬಳಿ ರಿಫ್ರೆಶ್ ಆಗಲು ಬರ್ತೀರಿ, ಮನೆಯಲ್ಲಿ ವಿಶ್ರಾಂತಿ ಸಿಗುತ್ತದೆಯಲ್ಲವೇ? ತಂದೆಯ ಮಿಲನ ಮಾಡೋದರಿಂದ ಭಕ್ತಿ ಮಾರ್ಗದ ದಣಿವೆಲ್ಲವೂ ದೂರವಾಗ್ತದೆ. ಸತ್ಯಯುಗಕ್ಕೂ ವಿಶ್ರಾಂತಪುರಿ ಎಂದು ಕರೆಯಲಾಗ್ತದೆ. ಅಲ್ಲಿ ನಿಮಗೆ ಎಷ್ಟೊಂದು ವಿಶ್ರಾಂತಿ ಸಿಗ್ತದೆ. ಯಾವುದೇ ವಸ್ತುವನ್ನು ಪ್ರಾಪ್ತಿ ಮಾಡಿಕೊಳ್ಳುವ ಪರಿಶ್ರಮ ಪಡಲು ಅಲ್ಲಿ ಯಾವುದೇ ಅಪ್ರಾಪ್ತ ವಸ್ತುವಿರೋದಿಲ್ಲ. ಇಲ್ಲಿ ತಂದೆಯೂ ರಿಫ್ರೆಶ್ ಮಾಡ್ತಾರೆ, ಈ ದಾದಾರವರು ಮಾಡ್ತಾರೆ. ಶಿವತಂದೆಯ ಮಡಲಿಗೆ ಬರುತ್ತಿದ್ದಂತೆಯೇ ಎಷ್ಟೊಂದು ವಿಶ್ರಾಂತಿ ಸಿಗ್ತದೆ. ವಿಶ್ರಾಂತಿ ಎಂದರೆ ಶಾಂತಿ. ಮನುಷ್ಯರೂ ಸಹ ಸುಸ್ತಾಗಿ ವಿಶ್ರಾಂತರಾಗುತ್ತಾರೆ. ಕೆಲ ಕೆಲವರು ಕೆಲವೆಡೆ ಒಂದ್ ಕೆಲ ಕೆಲವೆಡೆ ವಿಶ್ರಾಂತಿಗಾಗಿ ಹೋಗುತ್ತಾರಲ್ಲವೇ? ಆದರೆ ಆ ವಿಶ್ರಾಂತಿಯಲ್ಲಿ ರಿಫ್ರೆಶ್ಮೆಂಟ್ ಇರೋದಿಲ್ಲ. ಇಲ್ಲಂತೂ ತಂದೆ ನಿಮಗೆ ಎಷ್ಟೊಂದು ಜ್ಞಾನ ತಿಳಿಸಿ ರಿಫ್ರೆಶ್ ಮಾಡ್ತಾರೆ. ತಂದೆಯ ನೆನಪಿನಿಂದಲೂ ಸಹ ಎಷ್ಟೊಂದು ರಿಫ್ರೆಶ್ ಆಗ್ತೀರಿ ಮತ್ತು ತಮೋಪ್ರಧಾನರಿಂದ ಸತೋಪ್ರಧಾನರೂ ಆಗ್ತೀರಿ. ಸತೋಪ್ರಧಾನರಾಗುವುದಕ್ಕಾಗಿಯೇ ನೀವಿಲ್ಲಿ ತಂದೆಯ ಬಳಿ ಬರುತ್ತೀರಿ. ತಂದೆ ತಿಳಿಸ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ತಂದೆಯನ್ನು ನೆನಪು ಮಾಡಿ. ಇಡೀ ಸೃಷ್ಟಿಚಕ್ರ ಹೇಗೆ ಸುತ್ತುತ್ತದೆ, ಸರ್ವ ಆತ್ಮಗಳಿಗೆ ವಿಶ್ರಾಂತಿ ಎಲ್ಲಿ ಮತ್ತು ಹೇಗೆ ಸಿಗ್ತದೆ ಎಂಬುದನ್ನು ತಂದೆ ತಿಳಿಸ್ತಾರೆ.
ಎಲ್ಲರಿಗೆ ತಂದೆಯ ಸಂದೇಶವನ್ನು ಕೊಡುವುದು ನೀವು ಮಕ್ಕಳ ಕರ್ತವ್ಯವಾಗಿದೆ. ತಂದೆ ತಿಳಿಸ್ತಾರೆ, ಮಕ್ಕಳೇ, ನೀವು ನನ್ನನ್ನು ನೆನಪು ಮಾಡಿದರೆ ನೀವು ಈ ಆಸ್ತಿಗೆ ಮಾಲೀಕರಾಗ್ತೀರಿ. ತಂದೆ ಈ ಸಂಗಮ ಯುಗದಲ್ಲಿ ಹೊಸ ಸ್ವರ್ಗದ ಪ್ರಪಂಚವನ್ನು ರಚಿಸ್ತಾರೆ. ಅಲ್ಲಿ ನೀವು ಹೋಗಿ ಮಾಲೀಕರಾಗ್ತೀರಿ. ಮತ್ತೆ ದ್ವಾಪರದಲ್ಲಿ ಮಾಯಾ ರಾವಣನ ಮೂಲಕ ನಿಮಗೆ ಶಾಪ ಸಿಗ್ತದೆ. ಅದರಿಂದ ಪವಿತ್ರತೆ, ಸುಖ, ಶಾಂತಿ, ಧನ ಇತ್ಯಾದಿ ಎಲ್ಲವೂ ಸಮಾಪ್ತಿಯಾಗ್ತದೆ. ಕ್ರಮೇಣವಾಗಿ ಹೇಗೆ ಸಮಾಪ್ತಿಯಾಗ್ತದೆ ಎಂಬುದನ್ನು ಸಹ ತಂದೆ ತಿಳಿಸಿದ್ದಾರೆ. ದುಃಖಧಾಮದಲ್ಲಿ ಯಾವುದೇ ವಿಶ್ರಾಂತಿ ಇರೋದಿಲ್ಲ. ಸುಖಧಾಮದಲ್ಲಿ ವಿಶ್ರಾಂತಿಯೇ ವಿಶ್ರಾಂತಿ ಇದೆ. ಮನುಷ್ಯರಿಗೆ ಭಕ್ತಿ ಎಷ್ಟೊಂದು ದಣಿವನ್ನುಂಟು ಮಾಡ್ತದೆ. ಜನ್ಮ ಜನ್ಮಾಂತರ ಭಕ್ತಿಯಿಂದ ಎಷ್ಟೊಂದು ಸುಸ್ತಾಗ್ತಾರೆ. ಹೇಗೆ ಒಮ್ಮೆಲೆ ಕಂಗಾಲರಾಗಿದ್ದೀರಿ. ಈ ರಹಸ್ಯವನ್ನು ತಂದೆಯೇ ತಿಳಿಸ್ತಾರೆ. ಹೊಸ ಹೊಸಬರು ಬರುತ್ತಾರೆಂದರೆ ಅವರಿಗೆ ಎಷ್ಟೊಂದು ತಿಳಿಸಲಾಗ್ತದೆ. ಪ್ರತಿಯೊಂದು ಮಾತಿನ ಮೇಲೆ ಮನುಷ್ಯರು ಎಷ್ಟೊಂದು ಯೋಚಿಸ್ತಾರೆ. ಜಾದೂ ಆಗಲೆಂದು ತಿಳಿತಾರೆ. ಭಗವಂತ ಜಾದೂಗಾರನೆಂದು ನೀವೇ ಹೇಳ್ತೀರಿ. ಆದ್ದರಿಂದ ತಂದೆ ಹೇಳ್ತಾರೆ, ಹೌದು ಮಕ್ಕಳೇ, ನಾನು ಅವಶ್ಯವಾಗಿ ಜಾದೂಗಾರನಾಗಿದ್ದೇನೆ. ಆದರೆ ಅದು ಆ ಜಾದೂ ಅಲ್ಲ, ಯಾವುದರಿಂದ ಮನುಷ್ಯರು ಮೇಕೆ ತೋಳವಾಗ್ತಾರೆ. ಇದನ್ನು ಬುದ್ಧಿಯಿಂದ ತಿಳಿದುಕೊಳ್ಳಲಾಗ್ತದೆ. ಇಲ್ಲಂತೂ ಕುರಿಗಳ ಸಮಾನವಾಗಿದೆ. ಸುರಮಂಡಲದ ಸಂಗೀತ ಕುರಿಗೇನು ಗೊತ್ತು ಎಂದು ಗಾಯನವಿದೆ. ಈ ಸಮಯದಲ್ಲಿ ಮನುಷ್ಯರು ಕುರಿ ಮೇಕೆಗಳಾಗಿದ್ದಾರೆ. ಈ ಮಾತುಗಳೆಲ್ಲವೂ ಈ ಸಮಯದ್ದೇ ಗಾಯನವಾಗಿದೆ. ಕಲ್ಪದ ಅಂತಿಮದಲ್ಲಿಯೂ ಸಹ ಮನುಷ್ಯರು ಅರಿತುಕೊಳ್ಳೋದಿಲ್ಲ. ಚಂಡಿಕಾದೇವಿಯದ್ದು ಎಷ್ಟೊಂದು ದೊಡ್ಡ ಮೇಳ ಆಗ್ತದೆ. ಅಂದ ಮೇಲೆ ಅವರು ಯಾರಾಗಿದ್ದರು? ಅವರೊಬ್ಬ ದೇವಿಯಾಗಿದ್ದರು ಎಂದು ಹೇಳ್ತಾರೆ. ಇಂತಹ ಹೆಸರಂತೂ ಅಲ್ಲಿ ಯಾವುದೂ ಇರೋದಿಲ್ಲ. ಸತ್ಯಯುಗದಲ್ಲಿ ಒಳ್ಳೆಯ ಸುಂದರ ಹೆಸರುಗಳಿರ್ತವೆ. ಸತ್ಯಯುಗಿ ಸಂಪ್ರದಾಯಕ್ಕೆ ಶ್ರೇಷ್ಠಾಚಾರಿ ಎಂದು ಹೇಳಲಾಗುವುದು. ಕಲಿಯುಗಿ ಸಂಪ್ರದಾಯಕ್ಕಂತೂ ಎಷ್ಟೊಂದು ಕೆಟ್ಟ ಕೆಟ್ಟ ಬಿರುದುಗಳನ್ನು ಕೊಡ್ತಾರೆ. ಈಗಿನ ಮನುಷ್ಯರಿಗೆ ಶ್ರೇಷ್ಠರೆಂದು ಹೇಳೋದಿಲ್ಲ. ದೇವತೆಗಳಿಗೆ ಶ್ರೇಷ್ಠರೆಂದು ಕರೆಯಲಾಗ್ತದೆ. ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡಿದರು ಸದ್ಗುರು ಎಂದು ಗಾಯನವಿದೆ. ಮನುಷ್ಯರಿಂದ ದೇವತೆಗಳು, ದೇವತೆಗಳಿಂದ ಮನುಷ್ಯರು ಹೇಗಾಗ್ತಾರೆ ಎಂಬ ರಹಸ್ಯವನ್ನು ತಂದೆ ಈಗ ತಿಳಿಸಿದ್ದಾರೆ. ಅದಕ್ಕೆ ದೈವಿ ಪ್ರಪಂಚ, ಇದಕ್ಕೆ ಮಾನವ ಪ್ರಪಂಚವೆಂದು ಹೇಳಲಾಗ್ತದೆ. ದಿನಕ್ಕೆ ಹಗಲು, ರಾತ್ರಿಗೆ ಅಂಧಕಾರವೆಂದು ಕರೆಯಲಾಗ್ತದೆ. ಜ್ಞಾನ ಬೆಳಕಾಗಿದೆ, ಭಕ್ತಿ ಅಂಧಕಾರವಾಗಿದೆ. ಅಜ್ಞಾನ ನಿದ್ರೆ ಎಂದು ಹೇಳಲಾಗುತ್ತದೆಯಲ್ಲವೇ? ನೀವು ಸಹ ತಿಳಿದುಕೊಳ್ತೀರಿ, ಮೊದಲು ನಾವು ಏನನ್ನೂ ಅರಿತುಕೊಂಡಿರಲಿಲ್ಲ. ಅದರಿಂದ ನೇತಿ ನೇತಿ ಅರ್ಥಾತ್ ನಮಗೂ ಗೊತ್ತಿಲ್ಲವೆಂದು ಹೇಳುತ್ತಿದ್ದೆವು.
ಈಗ ತಿಳಿದುಕೊಳ್ತೇವೆ, ನಾವು ಸಹ ಮೊದಲು ನಾಸ್ತಿಕರಾಗಿದ್ದೆವು. ಬೇಹದ್ದಿನ ತಂದೆಯನ್ನೇ ಅರಿತುಕೊಂಡಿರಲಿಲ್ಲ. ಅವರು ಅವಿನಾಶಿ ತಂದೆಯಾಗಿದ್ದಾರೆ. ಅವರಿಗೆ ಸರ್ವ ಆತ್ಮಗಳ ತಂದೆ ಎಂದು ಹೇಳಲಾಗ್ತದೆ. ನೀವು ಮಕ್ಕಳು ಅರಿತುಕೊಂಡಿದ್ದೀರಿ. ಈಗ ನಾವು ಆ ಬೇಹದ್ದಿನ ತಂದೆಯ ಮಕ್ಕಳಾಗಿದ್ದೇವೆ. ತಂದೆ ಮಕ್ಕಳಿಗೆ ಗುಪ್ತ ಜ್ಞಾನ ಕೊಡ್ತಾರೆ. ಈ ಜ್ಞಾನ ಮನುಷ್ಯರಲ್ಲಿ ಎಲ್ಲಿಯೂ ಸಿಗಲು ಸಾಧ್ಯವಿಲ್ಲ. ಆತ್ಮ ಗುಪ್ತವಾಗಿದೆ. ಗುಪ್ತ ಜ್ಞಾನವನ್ನು ಆತ್ಮವೇ ಧಾರಣೆ ಮಾಡ್ತದೆ. ಆತ್ಮವೇ ಬಾಯಿಯ ಮೂಲಕ ಜ್ಞಾನ ಹೇಳ್ತದೆ. ಆತ್ಮವೇ ಗುಪ್ತವಾಗಿ ನೆನಪು ಮಾಡ್ತದೆ. ತಂದೆ ತಿಳಿಸ್ತಾರೆ, ಮಕ್ಕಳೇ ದೇಹಾಭಿಮಾನಿಗಳಾಗಬೇಡಿ. ದೇಹಾಭಿಮಾನದಿಂದ ಆತ್ಮದ ಶಕ್ತಿ ಸಮಾಪ್ತಿಯಾಗ್ತದೆ. ಆತ್ಮಾಭಿಮಾನಿಯಾಗೋದರಿಂದ ಶಕ್ತಿ ಜಮಾ ಆಗ್ತದೆ. ತಂದೆ ತಿಳಿಸ್ತಾರೆ, ನಾಟಕದ ರಹಸ್ಯವನ್ನು ಬಹಳ ಚೆನ್ನಾಗಿ ಅರಿತುಕೊಂಡು ಹೋಗಬೇಕಾಗಿದೆ. ಈ ಅವಿನಾಶಿ ನಾಟಕದ ರಹಸ್ಯವನ್ನು ಯಾರು ಒಳ್ಳೆಯ ರೀತಿಯಲ್ಲಿ ಅರಿತುಕೊಂಡಿದ್ದಾರೆಯೋ ಅವರು ಸದಾ ಹರ್ಷಿತರಾಗಿರ್ತಾರೆ. ಈ ಸಮಯದಲ್ಲಿ ಮನುಷ್ಯರು ಮೇಲೆ ಹೋಗುವ ಪರಿಶ್ರಮವನ್ನು ಎಷ್ಟೊಂದು ಮಾಡ್ತಾರೆ. ಮೇಲೆ ಒಂದು ಪ್ರಪಂಚವಿದೆ ಎಂದು ತಿಳಿತಾರೆ. ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ, ಮೇಲೆ ಪ್ರಪಂಚವಿದೆ ಎಂದರೆ ಅಲ್ಲಿ ಹೋಗಿ ನೋಡಬೇಕೆಂದು. ಅಲ್ಲಿ ಪ್ರಪಂಚವನ್ನು ವೃದ್ಧಿ ಮಾಡುವ ಪ್ರಯತ್ನ ಪಡ್ತಾರೆ. ಪ್ರಪಂಚವಂತೂ ಬಹಳ ವೃದ್ಧಿಯಾಗಿದೆಯಲ್ಲವೇ? ಭಾರತದಲ್ಲಿ ಕೇವಲ ಒಂದು ಆದಿಸನಾತನ ದೇವಿ ದೇವತಾ ಧರ್ಮವಿತ್ತು. ಆಗ ಮತ್ಯಾವುದೇ ಖಂಡಗಳಿರಲಿಲ್ಲ. ಈಗ ಎಷ್ಟೊಂದು ವೃದ್ಧಿಯಾಗಿದೆ. ನೀವು ವಿಚಾರ ಮಾಡಿ, ಭಾರತದ ಎಷ್ಟು ಸ್ವಲ್ಪ ಭಾಗದಲ್ಲಿ ದೇವತೆಗಳಿರ್ತಾರೆ. ಜಮುನಾ ನದಿಯ ತೀರದಲ್ಲಿ ಸ್ವರ್ಗವಿತ್ತು. ಅಲ್ಲಿ ಲಕ್ಷ್ಮೀನಾರಾಯಣರು ರಾಜ್ಯ ಮಾಡುತ್ತಿದ್ದರು. ಎಷ್ಟೊಂದು ಸುಂದರ ಶೋಭಾಯಮಾನ ಸತೋಪ್ರಧಾನ ಪ್ರಪಂಚವಾಗಿತ್ತು. ಸ್ವಾಭಾವಿಕ ಸೌಂದರ್ಯವಿತ್ತು. ಆತ್ಮದಲ್ಲಿಯೇ ಎಲ್ಲ ಚಮತ್ಕಾರವಿರ್ತದೆ. ಶ್ರೀಕೃಷ್ಣನ ಜನ್ಮ ಹೇಗಾಗ್ತದೆ ಎಂಬುದನ್ನು ಮಕ್ಕಳಿಗೆ ತೋರಿಸಿದ್ದೆನು. ಇಡೀ ಕೋಣೆ ಬೆಳಕಾಗುತ್ತದೆ ಅಂದಾಗ ತಂದೆ ಕುಳಿತು ಮಕ್ಕಳಿಗೆ ತಿಳಿಸ್ತಾರೆ, ಈಗ ನೀವು ಸ್ವರ್ಗದಲ್ಲಿ ಹೋಗಲು ಪುರುಷಾರ್ಥ ಮಾಡುತ್ತಿದ್ದೀರಿ. ಸರೋವರದಲ್ಲಿ ಮುಳುಗೋದರಿಂದ ದೇವತೆಗಳಾಗುತ್ತೇವೆಂದಲ್ಲ. ಇವೆಲ್ಲ ಸುಳ್ಳು ಹೆಸರುಗಳನ್ನಿಟ್ಟಿದ್ದಾರೆ. ಲಕ್ಷಾಂತರ ವರ್ಷಗಳೆಂದು ಹೇಳಿರುವ ಕಾರಣ ಎಲ್ಲವನ್ನೂ ಸಂಪೂರ್ಣ ಮರೆತು ಹೋಗಿದ್ದಾರೆ. ಈಗ ನೀವು ನಂಬರ್ವಾರ್ ಪುರುಷಾರ್ಥದನುಸಾರ ಸ್ಮೃತಿ ಸ್ವರೂಪರಾಗುತ್ತಿದ್ದೀರಿ. ಅಂದಾಗ ವಿಚಾರ ಮಾಡಬೇಕು, ಎಷ್ಟು ಸೂಕ್ಷ್ಮ ಆತ್ಮ ಈ ಶರೀರದಿಂದ ಎಷ್ಟು ದೊಡ್ಡ ಪಾತ್ರವನ್ನು ಅಭಿನಯಿಸ್ತದೆ. ಮತ್ತೆ ಆತ್ಮ ಶರೀರವನ್ನು ಬಿಟ್ಟು ಹೋದಾಗ ಶರೀರದ ಗತಿಯನ್ನು ನೋಡಿ ಏನಾಗ್ತದೆ? ಆತ್ಮವೇ ಪಾತ್ರವನ್ನು ಅಭಿನಯಿಸ್ತದೆ. ಇದೆಷ್ಟು ವಿಚಾರ ಮಾಡುವ ಮಾತಾಗಿದೆ. ಇಡೀ ಪ್ರಪಂಚದ ಪಾತ್ರಧಾರಿಗಳೇ ತಮ್ಮ ಪಾತ್ರದನುಸಾರವಾಗಿಯೇ ಅಭಿನಯಿಸ್ತಾರೆ. ಇದರಲ್ಲಿ ಸ್ವಲ್ಪವೂ ಅಂತರವಾಗಲು ಸಾಧ್ಯವಿಲ್ಲ. ಚಾಚೂ ತಪ್ಪದೆ ಇಡೀ ಪಾತ್ರ ಪುನಃ ಪುನರ ಪುನರಾವರ್ತನೆಯಾಗ್ತದೆ. ಇದರಲ್ಲಿ ಸಂಶಯವಿರಲು ಸಾಧ್ಯವಿಲ್ಲ.
ಪ್ರತಿಯೊಬ್ಬರ ಬುದ್ಧಿಯಲ್ಲಿ ಅಂತರವಿರ್ತದೆ, ಏಕೆಂದರೆ ಆತ್ಮ ಮನಸ್ಸು ಬುದ್ಧಿಯಿಂದ ಕೂಡಿದೆಯಲ್ಲವೇ? ಮಕ್ಕಳಿಗೆ ತಿಳಿದಿದೆ, ನಾವು ವಿದ್ಯಾರ್ಥಿ ವೇತನವನ್ನು ತೆಗೆದುಕೊಳ್ಳಬೇಕಾಗಿದೆ. ಅಂದ ಮೇಲೆ ಒಳಗೆ ಎಷ್ಟೊಂದು ಖುಷಿಯಾಗ್ತದೆ. ಇಲ್ಲಿಯೂ ಸಹ ಒಳಗೆ ಬರುತ್ತಿದ್ದಂತೆಯೇ ಸಮ್ಮುಖದಲ್ಲಿ ಈ ಗುರಿ ಧ್ಯೇಯದ ಚಿತ್ರವನ್ನು ನೋಡಿದಾಗ ಅವಶ್ಯವಾಗಿ ಖುಷಿಯಾಗುವುದು. ಏಕೆಂದರೆ ನಾವು ಈ ದೇವಿ ದೇವತೆಗಳಾಗುವುದಕ್ಕಾಗಿ ಇಲ್ಲಿ ಓದುತ್ತಿದ್ದೇವೆಂದು ನಿಮಗೆ ತಿಳಿದಿದೆ. ಇನ್ನೊಂದು ಜನ್ಮದ ಗುರಿ ಧ್ಯೇಯವನ್ನು ನೋಡುವ ಇಂತಹ ಶಾಲೆ ಮತ್ಯಾವುದೇ ಇರಲು ಸಾಧ್ಯವಿಲ್ಲ. ನೀವು ನೋಡ್ತೀರಿ, ನಾವೇ ಲಕ್ಷ್ಮೀನಾರಾಯಣರ ತರಹ ಆಗುತ್ತಿದ್ದೇವೆ. ಈಗ ನಾವು ಸಂಗಮ ಯುಗದಲ್ಲಿದ್ದೇವೆ. ಮತ್ತೆ ಭವಿಷ್ಯದಲ್ಲಿ ಈ ಲಕ್ಷ್ಮೀನಾರಾಯಣರಂತೆ ಆಗುವ ವಿದ್ಯೆಯನ್ನು ಓದುತ್ತಿದ್ದೇವೆ. ಎಷ್ಟು ಗುಪ್ತ ವಿದ್ಯೆಯಾಗಿದೆ. ತಮ್ಮ ಲಕ್ಷ್ಯವನ್ನು ನೋಡಿ ಎಷ್ಟೊಂದು ಖುಷಿಯಾಗಬೇಕು. ಖುಷಿಗೆ ಪಾರವೇ ಇಲ್ಲ. ಶಾಲೆ ಎಂದರೆ ಹೀಗಿರಬೇಕು. ಎಷ್ಟೊಂದು ಗುಪ್ತವಾಗಿದೆ, ಆದರೆ ಶಕ್ತಿಶಾಲಿಯಾದ ಪಾಠಶಾಲೆಯಾಗಿದೆ. ಎಷ್ಟು ದೊಡ್ಡ ವಿದ್ಯೆಯೋ ಅಷ್ಟು ಸೌಲಭ್ಯಗಳಿರ್ತದೆ. ಆದರೆ ನೀವಿಲ್ಲಿ ಸಾಧಾರಣವಾಗಿ ನೆಲದ ಮೇಲೆ ಕುಳಿತು ಓದುತ್ತೀರಿ. ಆತ್ಮವೇ ಓದುತ್ತದೆ. ನೆಲದ ಮೇಲಾದರೂ ಕುಳಿತುಕೊಳ್ಳಿ, ಸಿಂಹಾಸನದ ಮೇಲಾದರೂ ಕುಳಿತುಕೊಳ್ಳಿ, ಆದರೆ ಖುಷಿಯಿಂದ ನಲಿಯುತ್ತಾ ಇರಿ. ಈ ವಿದ್ಯೆಯನ್ನು ತೇರ್ಗಡೆ ಮಾಡಿದ ನಂತರ ಹೋಗಿ ಈ ರೀತಿ ಆಗ್ತೇವೆ, ಈ ರೀತಿ ದೇವತೆಗಳಾಗ್ತೇವೆ. ಈಗ ನೀವು ಮಕ್ಕಳಿಗೆ ತಂದೆ ಬಂದು ನಾನು ಇವರಲ್ಲಿ ಹೇಗೆ ಪ್ರವೇಶ ಮಾಡಿ ಓದಿಸುತ್ತೇನೆಂದು ನಿಮಗೆ ಪರಿಚಯ ನೀಡ್ತೇನೆ. ತಂದೆ ದೇವತೆಗಳಿಗಂತೂ ಓದಿಸುವುದಿಲ್ಲ. ದೇವತೆಗಳಿಗೆ ಈ ಜ್ಞಾನ ಎಲ್ಲಿದೆ? ದೇವತೆಗಳಲ್ಲಿ ಜ್ಞಾನವಿರುವುದಿಲ್ಲವೇ ಎಂದು ಮನುಷ್ಯರು ತಬ್ಬಿಬ್ಬಾಗ್ತಾರೆ. ಅವರೂ ಸಹ ಈ ಜ್ಞಾನದಿಂದಲೇ ದೇವತೆಗಳಾಗ್ತಾರೆ. ದೇವತೆಗಳಾದ ನಂತರ ಮತ್ತೆ ಈ ಜ್ಞಾನದ ಅವಶ್ಯಕತೆ ಏನಿದೆ? ಲೌಕಿಕ ವಿದ್ಯೆಯಿಂದ ವಕೀಲರಾಗಿ ಸಂಪಾದನೆಯಲ್ಲಿ ತೊಡಗಿದರೆಂದರೆ ಮತ್ತೆ ವಕೀಲ ವಿದ್ಯೆಯನ್ನು ಓದುವರೇ? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾ ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ತಂದೆ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಅವಿನಾಶಿ ನಾಟಕದ ರಹಸ್ಯವನ್ನು ಯಥಾರ್ಥವಾಗಿ ಅರಿತುಕೊಂಡು ಹರ್ಷಿತರಾಗಿರಬೇಕಾಗಿದೆ. ಈ ನಾಟಕದಲ್ಲಿ ಪ್ರತಿಯೊಬ್ಬ ಪಾತ್ರಧಾರಿಯ ಪಾತ್ರ ಬೇರೆ ಬೇರೆಯಾಗಿದೆ. ಅದನ್ನವರು ಚಾಚೂ ತಪ್ಪದೆ ಅಭಿನಯಿಸುತ್ತಿದ್ದಾರೆ. ತಮ್ಮ ಲಕ್ಷ್ಯವನ್ನು ಮುಂದಿಟ್ಟುಕೊಂಡು ಖುಷಿಯಲ್ಲಿ ನಲಿಯಬೇಕಾಗಿದೆ. ಬುದ್ಧಿಯಲ್ಲಿರಲಿ, ನಾವು ಈ ವಿದ್ಯೆಯಿಂದ ಇಂತಹ ಲಕ್ಷ್ಮೀನಾರಾಯಣರಾಗ್ತೇವೆ. ವರದಾನ: ನೆನಪು ಮತ್ತು ಸೇವೆಯ ಶಕ್ತಿಶಾಲಿ ಆಧಾರದ ಮೂಲಕ ತೀವ್ರಗತಿಯಿಂದ ಮುಂದುವರಿಯುವಂತಹ ಮಾಯಾಜೀತ್ ಭವ.
ಬ್ರಾಹ್ಮಣ ಜೀವನದ ಆಧಾರ ನೆನಪು ಮತ್ತು ಸೇವೆಯಾಗಿದೆ. ಈ ಎರಡೂ ಆಧಾರ ಸದಾ ಶಕ್ತಿಶಾಲಿಯಾಗಿದ್ದಾಗ ತೀವ್ರಗತಿಯಿಂದ ಮುಂದುವರಿಯುತ್ತಿರುವಿರಿ. ಒಂದು ವೇಳೆ ಸೇವೆ ಬಹಳವಿದ್ದು ನೆನಪಿನಲ್ಲಿ ಬಲಹೀನವಾಗಿದ್ದಲ್ಲಿ ಅಥವಾ ನೆನಪು ಚೆನ್ನಾಗಿದ್ದು ಸೇವೆಯಲ್ಲಿ ಬಲಹೀನವಾಗಿದ್ದಲ್ಲಿಯೂ ಸಹ ತೀವ್ರಗತಿಯಾಗಲು ಸಾಧ್ಯವಿಲ್ಲ. ನೆನಪು ಮತ್ತು ಸೇವೆ ಎರಡರಲ್ಲಿಯೂ ತೀವ್ರಗತಿಯಾಗಲು ಸಾಧ್ಯವಿಲ್ಲ. ನೆನಪು ಮತ್ತು ಸೇವೆ ಎರಡರಲ್ಲಿಯೂ ತೀವ್ರಗತಿಯ ಅವಶ್ಯಕತೆ ಇದೆ. ನೆನಪು ಮತ್ತು ನಿಸ್ವಾರ್ಥ ಸೇವೆ ಜೊತೆ ಜೊತೆಯಲ್ಲಿದ್ದಾಗ ಮಾಯಾಜೀತ ಆಗುವುದು ಸಹಜವಾಗಿದೆ. ಪ್ರತಿ ಕರ್ಮದಲ್ಲಿ ಕರ್ಮದ ಸಮಾಪ್ತಿಯ ಮೊದಲು ಸದಾ ವಿಜಯ ಕಂಡುಬರುವುದು. ಸುವಾಕ್ಯ: ಈ ಸಂಸಾರವನ್ನು ಅಲೌಕಿಕ ಆಟ ಮತ್ತು ಪರಿಸ್ಥಿತಿಗಳನ್ನು ಅಲೌಕಿಕ ಆಟದ ವಸ್ತುವಿನ ಸಮಾನ ಎಂದು ತಿಳಿದು ನಡೆಯಿರಿ. ಇಂದಿನ ಮುರಳಿಯ ಪ್ರಶ್ನೋತ್ತರ: ನೀವು ಮಕ್ಕಳನ್ನು ತಂದೆ ಯಾವ ವಿಧಿಯಿಂದ ರಿಫ್ರೆಶ್ ಮಾಡ್ತಾರೆ? ತಂದೆ ಜ್ಞಾನವನ್ನು ಹೇಳಿ ಹೇಳಿ ನಿಮ್ಮನ್ನು ರಿಫ್ರೆಶ್ ಮಾಡು ಮಾಡಿಬಿಡ್ತಾರೆ. ನೆನಪಿನಿಂದಲೇ ನೀವು ಮಕ್ಕಳು ರಿಫ್ರೆಶ್ ಆಗ್ತೀರಿ. ವಾಸ್ತವದಲ್ಲಿ ಸತ್ಯಯುಗ ಸತ್ಯವಾದ ವಿಶ್ರಾಮಪುರಿಯಾಗಿದೆ. ಅಲ್ಲಿ ಯಾವುದೇ ವಸ್ತುವನ್ನು ಪ್ರಾಪ್ತಿ ಮಾಡಿಕೊಳ್ಳುವ ಪರಿಶ್ರಮ, ಯಾವುದೇ ಅಪ್ರಾಪ್ತ ವಸ್ತು ಇರೋದಿಲ್ಲ. ಶಿವತಂದೆಯ ಮಡಿಲಿಗೆ ಬರುತ್ತಿದ್ದಂತೆಯೇ ನೀವು ಮಕ್ಕಳಿಗೆ ವಿಶ್ರಾಮ ಸಿಗ್ತದೆ, ದಣಿವೆಲ್ಲವೂ ದೂರವಾಗ್ತದೆ. ಒಳ್ಳೆಯದು. ಓಂ ಶಾಂತಿ.